ಷೇರು ಮಾರುಕಟ್ಟೆ ಅಂದ್ರೆ ದುಡ್ಡು ಮಾಡೋ ಜಾಗ, ಸಂಪತ್ತು ಸೃಷ್ಟಿಸುವ ಒಂದು ಅದ್ಭುತ ಅವಕಾಶ ಅಂತ ನಾವು ಕೇಳ್ತಾನೆ ಇರ್ತೀವಿ. ಆದ್ರೆ ಇದೇ ಮಾರುಕಟ್ಟೆ ಭಾರತದ ಇತಿಹಾಸದಲ್ಲಿ ಮರೆಯಲಾಗದಂತಹ ಕೆಲವು ದೊಡ್ಡ ಹಗರಣಗಳಿಗೆ, ಮೋಸದ ಕಥೆಗಳಿಗೆ ಹೇಗೆ ಸಾಕ್ಷಿಯಾಯ್ತು? ಇವತ್ತಿನ ನಮ್ ಚರ್ಚೆಯ ವಿಷಯವೇ ಇದು. ನಮಗೆ ಸಿಕ್ಕಿರೋ ಮಾಹಿತಿ ಮತ್ತು ವರದಿಗಳ ಆಧಾರದ ಮೇಲೆ ಭಾರತೀಯ ಷೇರು ಮಾರುಕಟ್ಟೆಯನ್ನೇ ನಡುಗಿಸಿಬಿಟ್ಟ ಕೆಲವು ದೊಡ್ಡ ಹಗರಣಗಳ ಹಿಂದಿನ ಕಥೆಯನ್ನೊಮ್ಮೆ ನೋಡೋಣ.
ಹೌದು, ಕೇವಲ ಹಳೆ ಕತೆ ಕೇಳುವುದಷ್ಟೇ ಅಲ್ಲ, ಆಕ್ಚುಲಿ ಈ ಘಟನೆಗಳು ಯಾಕೆ ನಡೆದವು, ಇದರಿಂದ ನಮ್ಮ ಫಿನಾನ್ಷಿಯಲ್ ಸಿಸ್ಟಮ್ ಹೇಗೆ ಬದಲಾಯಿತು ಮತ್ತು ಮುಖ್ಯವಾಗಿ ಒಬ್ಬ ಇನ್ವೆಸ್ಟರ್ ಆಗಿ ನಾವಿದರಿಂದ ಏನ್ ಕಲಿಬೋದು, ಇದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಮುಖ್ಯ.
ಓ, ಹಾಗಿದ್ರೆ ಶುರು ಮಾಡೋಣ. ನಮ್ಮ ಪಟ್ಟಿಯಲ್ಲಿ ಮೊದಲನೆಯ ಹೆಸರು ಬಹುಶಃ ಯಾರಿಗೂ ಮರೆತು ಹೋಗಿರಲ್ಲ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದ the big bull Harshad Mehta.
ಹೌದು, ಹರ್ಷದ್ ಮೆಹ್ತಾ. ಆ ಕಾಲದಲ್ಲಿ ಅವರೊಬ್ಬ ಸೂಪರ್ ಸ್ಟಾರ್ ಇದ್ದ ಹಾಗೆ. ಒಬ್ಬ ಸಾಮಾನ್ಯ ವ್ಯಕ್ತಿಯಿಂದ ಮಾರುಕಟ್ಟೆಯ ರಾಜನಾಗಿ ಬೆಳೆದ ಕಥೆ ಅದು.
ನಿಜ, ಆದ್ರೆ ಆ ಯಶಸ್ಸಿನ ಹಿಂದೆ ಒಂದು ದೊಡ್ಡ ವಂಚನೆಯ ಜಾಲವಿತ್ತು.
ಹ್ಮ್ ಸುಮಾರು ನಾಲ್ಕು ಸಾವಿರ ಕೋಟಿ ರೂಪಾಯಿ ಹಗರಣ. ಆ ಕಾಲಕ್ಕೆ ಅದು ಊಹೆಗೂ ನಿಲುಕದ ಮೊತ್ತ.
ನಾಲ್ಕು ಸಾವಿರ ಕೋಟಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಅಷ್ಟು ದೊಡ್ಡ ಮೊತ್ತವನ್ನು ಅವರು ಹೇಗೆ ಅಂದ್ರೆ ಹೇಗೆ ಸೃಷ್ಟಿಸಿದ್ರು? ಬ್ಯಾಂಕ್ ಹಣವನ್ನು ನೇರವಾಗಿ ಶೇರ್ ಮಾರುಕಟ್ಟೆಗೆ ತರುವುದು ಅಷ್ಟು ಸುಲಭವಾಗಿತ್ತಾ?
ಅಲ್ಲಿಯೇ ಇದ್ದಿದ್ದು ವ್ಯವಸ್ಥೆಯಲ್ಲಿದ್ದ ಒಂದು ದೊಡ್ಡ ಲೂಪ್ ಹೋಲ್. ಅದಕ್ಕೆ ಅವರು ನಕಲಿ ಬ್ಯಾಂಕ್ ರಸೀದಿಗಳನ್ನು ಬಳಸ್ಕೊಂಡ್ರು.
ಓಕೆ.
ಆ ಸಮಯದಲ್ಲಿ ಬ್ಯಾಂಕ್ಗಳು ತಮ್ಮ ಅಲ್ಪಾವಧಿಯ ಹಣದ ಅಗತ್ಯತೆಗಳಿಗಾಗಿ ಒಂದು ವ್ಯವಹಾರ ಮಾಡುತ್ತಿದ್ವು. ಮೆಹ್ತಾ ಇದೇ ವ್ಯವಸ್ಥೆಯನ್ನು ದುರುಪಯೋಗಪಡಿಸಿಕೊಂಡ್ರು.
ಹೇಗೆ?
ಅವರು ಬ್ರೋಕರ್ ಆಗಿ ಮಧ್ಯಸ್ಥಿಕೆ ವಹಿಸಿ ನಿಜವಾದ ವ್ಯವಹಾರ ನಡೆದಿದ್ರೂ ಒಂದು ಬ್ಯಾಂಕಿನಿಂದ ಇನ್ನೊಂದು ಬ್ಯಾಂಕಿಗೆ ಹಣ ಹೋಗಿದೆ ಎಂದು ನಕಲಿ ದಾಖಲೆ ಸೃಷ್ಟಿಸುತ್ತಿದ್ರು. ಆದರೆ ಆ ಹಣ
ಬೇರೆ ಬ್ಯಾಂಕಿಗೆ ಹೋಗುವ ಬದಲು ನೇರವಾಗಿ ಮೆಹ್ತಾ ಅವರ ಖಾತೆಗೆ ಹೋಗುತ್ತಿತ್ತು.
ಎಕ್ಸಾಕ್ಟ್ಲಿ.
ಅಂದರೆ ಬ್ಯಾಂಕಿಂಗ್ ವ್ಯವಸ್ಥೆಯನ್ನೇ ಬೈಪಾಸ್ ಮಾಡಿ ಸಾರ್ವಜನಿಕರ ಹಣವನ್ನು ತಮ್ಮ ಸ್ವಂತಕ್ಕೆ ಬಳಸ್ಕೊಂಡು ಕೆಲವು ನಿರ್ದಿಷ್ಟ ಷೇರುಗಳ ಬೆಲೆಯನ್ನು ಕೃತಕವಾಗಿ ಆಕಾಶಕ್ಕೆ ಏರಿಸಿದರು. ಎಸಿಸಿ ಶೇರ್ ಬೆಲೆ ಇನ್ನೂರು ರೂಪಾಯಿಯಿಂದ ಒಂಬತ್ತು ಸಾವಿರ ರೂಪಾಯಿಗೆ ಏರಿತು ಅಂದ್ರೆ ಊಹಿಸ್ಬೋದು.
ಹೌದು, ಅದೊಂದು ಕೃತಕ ಬುಲ್ ಮಾರುಕಟ್ಟೆ. ಯಾವಾಗ ಈ ವಂಚನೆ ಬಯಲಾಯಿತೋ ಮಾರುಕಟ್ಟೆ ಪೂರ್ತಿ ಕುಸಿಯಿತು. ಲಕ್ಷಾಂತರ ಸಣ್ಣ ಹೂಡಿಕೆದಾರರು ಬೀದಿಗೆ ಬಂದರು. ಆದರೆ ಈ ದೊಡ್ಡ ಆಘಾತದಿಂದ ಒಂದು ಒಳ್ಳೆಯದೂ ಆಯಿತು.
ಏನದು?
ಅಲ್ಲಿಯವರೆಗೂ ಸೆಬಿ ಅಂದ್ರೆ Securities and Exchange Board of India ಒಂದು ರೀತಿ ಹಲ್ಲಿಲ್ಲದ ಹಾವಿನಂತಿತ್ತು.
ಅದಕ್ಕೆ ಅಷ್ಟು ಅಧಿಕಾರ ಇರ್ಲಿಲ್ಲ ಅಲ್ವಾ?
ಖಂಡಿತ. ಈ ಹಗರಣದ ನಂತರವೇ ಸರ್ಕಾರ ಎಚ್ಚೆತ್ತುಕೊಂಡು ಸೆಬಿಗೆ ತನಿಖೆ ನಡೆಸುವ, ದಂಡ ವಿಧಿಸುವ ಮತ್ತು ಮಾರುಕಟ್ಟೆಯನ್ನು ನಿಯಂತ್ರಿಸುವ ನಿಜವಾದ ಅಧಿಕಾರವನ್ನು ಕೊಟ್ಟಿತು.
ಇದು ವ್ಯವಸ್ಥೆಯ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್.
ಹಾಗಾದರೆ ವ್ಯವಸ್ಥೆ ಪಾಠ ಕಲಿತು ಸೆಬಿ ಬಲಗೊಂಡಿತು. ಆದ್ರೆ ವಂಚಕರು ಸುಮ್ನೆ ಕೂರ್ಲಿಲ್ಲ ಅನ್ಸುತ್ತೆ. ಸುಮಾರು ಒಂದು ದಶಕದ ನಂತರ ಎರಡು ಸಾವಿರದ ಒಂದರಲ್ಲಿ ಇತಿಹಾಸ ಮತ್ತೆ ಮರುಕಳಿಸಿತು. ಈ ಬಾರಿ ಹೆಸರು ಕೇತನ್ ಪಾರೇಖ್.
ಹೌದು, ಕೇತನ್ ಪಾರೇಖ್ ಹರ್ಷದ್ ಮೆಹ್ತಾ ಅವರ ಶಿಷ್ಯ ಅಂತಾನೆ ಕೆಲವರು ಕರೀತಾರೆ. ಅವರ ಕಾರ್ಯತಂತ್ರವೂ ಬಹುತೇಕ ಒಂದೇ ಆಗಿತ್ತು, ಬ್ಯಾಂಕ್ಗಳಿಂದ ಹಣ ಪಡೆದು ಷೇರುಗಳ ಬೆಲೆ ಏರಿಸುವುದು. ಆದ್ರೆ ಇವರ ಆಟದ ಮೈದಾನ ಬೇರೆಯಾಗಿತ್ತು.
ಅಂದ್ರೆ?
ಎರಡು ಸಾವಿರನೇ ಇಸ್ವಿ ಇಡೀ ಜಗತ್ತಿನಲ್ಲಿ ಡಾಟ್ ಕಾಮ್ ಬಬಲ್ ಸಮಯ. ಟೆಕ್ನಾಲಜಿ, ಮೀಡಿಯಾ, ಟೆಲಿಕಾಂ ಈ ಕಂಪನಿಗಳದ್ದೇ ಹವಾ. ಕೇತನ್ ಪಾರೇಖ್ ಇದೇ ಅಲೆಯನ್ನ ಬಳಸ್ಕೊಂಡ್ರು. ಅವರು ತಮ್ಮ ನೆಚ್ಚಿನ ಹತ್ತು ಷೇರುಗಳನ್ನ ಟಾರ್ಗೆಟ್ ಮಾಡಿದ್ರು.
ಓ, ಅವನ್ನೇ ಕೆ ಟೆನ್ ಸ್ಟಾಕ್ಸ್ ಅಂತ ಕರೆಯುತ್ತಿದ್ದುದು.
ಹೌದು.
ಇದ್ರ ಮೊತ್ತ ಸುಮಾರು ಹನ್ನೆರಡ್ನೂರು ಕೋಟಿ. ಹರ್ಷದ್ ಮೆಹ್ತಾ ಹಗರಣದ ನಂತರ ಸೆಬಿ ಬಲಗೊಂಡಿದೆ ಅಂದ್ಮೇಲೆ ಮತ್ತೆ ಹೇಗಿದು ಸಾಧ್ಯವಾಯಿತು?
ಇಲ್ಲಿ ಅವರು ಬಳಸಿದ್ದು ಬೇರೆ ತಂತ್ರ. ನೇರವಾಗಿ ಹಣ ವರ್ಗಾಯಿಸುವ ಬದಲು ಕಂಪನಿಗಳ ಪ್ರವರ್ತಕರೊಂದಿಗೆ ಒಪ್ಪಂದ ಮಾಡಿಕೊಳ್ಳುವುದು, ಸಹಕಾರಿ ಬ್ಯಾಂಕ್ಗಳಿಂದ ಸುಲಭವಾಗಿ ಸಾಲ ಪಡೆಯುವುದು ಮತ್ತು ಸರ್ಕ್ಯುಲರ್ ಟ್ರೇಡಿಂಗ್ ಅನ್ನೋ ವಿಧಾನ ಬಳಸಿದ್ರು.
ಸರ್ಕ್ಯುಲರ್ ಟ್ರೇಡಿಂಗ್ ಅಂದ್ರೆ?
ಅಂದ್ರೆ ತಮ್ಮದೇ ನಿಯಂತ್ರಣದಲ್ಲಿರುವ ಕಂಪನಿಗಳ ಮೂಲಕ ಷೇರುಗಳನ್ನು ಪದೇ ಪದೇ ಕೊಂಡು ಮಾರಿ ಕೃತಿಕವಾಗಿ ವಾಲ್ಯೂಮ್ ಮತ್ತು ಬೆಲೆಯನ್ನು ಹೆಚ್ಚಿಸುವುದು.
ಅಬ್ಬಾ, ಅಂದ್ರೆ ನಿಯಮಗಳು ಬದಲಾದಂತೆ ವಂಚನೆಯ ದಾರಿಗಳು ಬದಲಾದವು.
ಖಂಡಿತ. ಇದು ಸೆಬಿಗೆ ಇನ್ನೊಂದು ಪಾಠ ಕಲಿಸಿತು. ಬ್ರೋಕರ್ಗಳ ಮೇಲೆ ಮಾತ್ರ ಅಲ್ಲ, ಪ್ರವರ್ತಕರು ಮತ್ತು ಬ್ಯಾಂಕುಗಳ ಮೇಲೂ ಕಣ್ಣಿಡಬೇಕು ಅಂತ.
ಹಾಗಾದ್ರೆ ಈ ಎರಡೂ ಪ್ರಕರಣಗಳಲ್ಲಿ ಬ್ರೋಕರ್ಗಳು ವ್ಯವಸ್ಥೆಯನ್ನ ಹೊರಗಿನಿಂದ ತಿರುಚಿದ್ರು. ಆದ್ರೆ ನಾವು ನೋಡ್ಲಿರುವ ಮುಂದಿನ ಪ್ರಕರಣದಲ್ಲಿ ವಂಚನೆ ಕಂಪನಿಯ ಒಳಗಿನಿಂದಲೇ ನಡೆದಿತ್ತು. ನಾನ್ ಮಾತಾಡ್ತಿರೋದು ಎರಡು ಸಾವಿರದ ಒಂಬತ್ತರ ಸತ್ಯಂ ಕಂಪ್ಯೂಟರ್ಸ್ ಹಗರಣದ ಬಗ್ಗೆ.
ಇದು ಭಾರತದ ಕಾರ್ಪೊರೇಟ್ ಇತಿಹಾಸದ ಒಂದು ಕಪ್ಪು ಚುಕ್ಕೆ. ಆಕ್ಚುಲಿ ಇದು ನೇರವಾಗಿ ಶೇರ್ ಮಾರ್ಕೆಟ್ ಹಗರಣ ಅಂತ ಹೇಳೋಕಾಗಲ್ಲ. ಬದಲಾಗಿ ಇದೊಂದು ಬೃಹತ್ ಕಾರ್ಪೊರೇಟ್ ವಂಚನೆ, ಅಕೌಂಟಿಂಗ್ ಫ್ರಾಡ್.
ಇದರ ಅರ್ಥ ಏನು?
ಕಂಪನಿಯ ಸಂಸ್ಥಾಪಕರಾದ ರಾಮಲಿಂಗರಾಜು ಹಲವಾರು ವರ್ಷಗಳಿಂದ ಕಂಪನಿಯ ಲೆಕ್ಕಪತ್ರವನ್ನೇ ತಿರುಸುತ್ತಿದ್ರು. ಬ್ಯಾಂಕಿನಲ್ಲಿ ಇಲ್ಲದ ಸಾವಿರಾರು ಕೋಟಿ ನಗದನ್ನು ಇದೆ ಅಂತ, ಬರದ ಲಾಭವನ್ನು ಬಂದಿದೆ ಅಂತ ಬ್ಯಾಲೆನ್ಸ್ ಶೀಟ್ನಲ್ಲಿ ತೋರಿಸ್ತಾ ಬಂದಿದ್ರು.
ಏನಿದು? ಅಂದ್ರೆ ಇಡೀ ಲೆಕ್ಕವೇ ಸುಳ್ಳು?
ಹೌದು, ಸಂಪೂರ್ಣ ಸುಳ್ಳು.
ಇದು ಸುಮಾರು ಏಳು ಸಾವಿರ ಕೋಟಿ ರೂಪಾಯಿ ವಂಚನೆ. ಇದು ಬಯಲಾದಾಗ ಹೂಡಿಕೆದಾರರ ನಂಬಿಕೆಗೆ ದೊಡ್ಡ ಹೊಡೆತ ಬಿತ್ತು ಅಲ್ವಾ? ಸತ್ಯಂ ಅಂದ್ರೆ ಆಗಿನ ಕಾಲಕ್ಕೆ ಭಾರತದ ನಾಲ್ಕನೇ ಅತಿದೊಡ್ಡ I T company.
ಖಂಡಿತ. ಆ ದಿನ ಸತ್ಯಂ ಷೇರಿನ ಬೆಲೆ ಒಂದೇ ದಿನದಲ್ಲಿ ಸುಮಾರು ಎಂಬತ್ತು ಪರ್ಸೆಂಟ್ ಕುಸಿದಿತ್ತು. ಭಾರತದ ಎನ್ರಾನ್ ಅಂತ ಪತ್ರಿಕೆಗಳು ಬರೆದವು.
ಅದು ಕೇವಲ ಆರ್ಥಿಕ ನಷ್ಟವಲ್ಲ, ಒಂದು ರೀತಿ ರಾಷ್ಟ್ರೀಯ ಅವಮಾನ.
ಹ್ಮ್ ಇದರ ಪರಿಣಾಮವಾಗಿ ಕಾರ್ಪೊರೇಟ್ ಗವರ್ನೆನ್ಸ್ ನಿಯಮಗಳಲ್ಲಿ ದೊಡ್ಡ ಬದಲಾವಣೆಗಳಾದವು.
ಹೌದು, ಕಂಪನಿಗಳು ತಮ್ಮ ಹಣಕಾಸಿನ ವರದಿಗಳನ್ನು ಹೇಗೆ ನೀಡಬೇಕು, ಆಡಿಟರ್ಸ್ಗಳ ಜವಾಬ್ದಾರಿ ಏನು, ಹೀಗೆ ಹೊಸ ಕಠಿಣ ಕಾನೂನುಗಳು ಬಂದವು.
ಸರಿ, ಇಲ್ಲಿಯವರೆಗೆ ನಾವು ಶೇರ್ಗಳ ಬಗ್ಗೆ ಮಾತಾಡಿದ್ವಿ. ಆದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ನಡೆದ ಎನ್ಎಸ್ಇಎಲ್ ಹಗರಣ, ಅಂದ್ರೆ ನ್ಯಾಷನಲ್ ಸ್ಪಾಟ್ ಎಕ್ಸ್ಚೇಂಜ್ ಲಿಮಿಟೆಡ್ ಹಗರಣ, ಸರಕು ಮಾರುಕಟ್ಟೆಗೆ ಸಂಬಂಧಿಸಿದ್ದು.
ಹೌದು, ಎನ್ಎಸ್ಇಎಲ್ ಒಂದು ಸ್ಪಾಟ್ ಎಕ್ಸ್ಚೇಂಜ್. ಇಲ್ಲಿ ಕೃಷಿ ಉತ್ಪನ್ನಗಳು, ಲೋಹಗಳಂತಹ ಭೌತಿಕ ಸರಕುಗಳನ್ನು ವ್ಯಾಪಾರ ಮಾಡಲಾಗುತ್ತಿತ್ತು.
ಕೇಳೋಕ್ ಚೆನ್ನಾಗಿದೆ, ಆದ್ರೆ ಇಲ್ಲಿ ವಂಚನೆ ನಡೆದಿದ್ದ ಹೇಗೆ?
ಇಲ್ಲಿನ ವ್ಯವಹಾರದ ಮಾಡೆಲ್ ಹೇಗಿತ್ತೆಂದ್ರೆ, ಹೂಡಿಕೆದಾರರು ಸರಕುಗಳನ್ನು ಖರೀದಿಸಿ ಅದನ್ನು ಎನ್ಎಸ್ಇಎಲ್ ಮಾನ್ಯತೆ ಪಡೆದ ಗೋಡೌನ್ಗಳಲ್ಲಿ ಇಡಬಹುದಿತ್ತು. ಆದರೆ ಆ ಗೋಡೌನ್ಗಳಲ್ಲಿ ಸರಕುಗಳೇ ಇರಲಿಲ್ಲ.
ಏನು? ಹಾಗಂದ್ರೆ ಸಂಪೂರ್ಣ ಗಾಳಿಯಲ್ಲಿ ವ್ಯಾಪಾರ?
ಹೌದು, ಕೇವಲ ಕಾಗದದ ಮೇಲೆ ಎಲೆಕ್ಟ್ರಾನಿಕ್ ರೂಪದಲ್ಲಿ ರಸೀದಿಗಳನ್ನು ಸೃಷ್ಟಿಸಿ ಅಸ್ತಿತ್ವದಲ್ಲೇ ಇಲ್ಲದ ಸರಕುಗಳ ಮೇಲೆ ಸಾವಿರಾರು ಕೋಟಿ ರೂಪಾಯಿಗಳ ವಹಿವಾಟು ನಡೆಸಲಾಗ್ತಿತ್ತು.
ಇದು ಸುಮಾರು ಐದು ಸಾವಿರದ ಆರುನೂರು ಕೋಟಿ ಮೊತ್ತದ ಹಗರಣ. ಇದು ಸರಕು ಮಾರುಕಟ್ಟೆಯ ಮೇಲಿನ ನಂಬಿಕೆಯನ್ನೇ ಅಲುಗಾಡಿಸಿರಬೇಕು.
ಹೌದು, ಇದು ನಿಯಂತ್ರಣದ ಕೊರತೆಯನ್ನು ಎತ್ತಿ ತೋರಿಸಿತು. ಈ ಹಗರಣದ ನಂತರವೇ ಸರ್ಕಾರ ಕಮಾಡಿಟಿ ಮಾರುಕಟ್ಟೆಯನ್ನು ಸೆಬಿ ವ್ಯಾಪ್ತಿಗೆ ತಂದಿತು.
ಇವೆಲ್ಲ ದೊಡ್ಡ ಐತಿಹಾಸಿಕ ಹಗರಣಗಳು. ಪ್ರತಿಯೊಂದು ಹಗರಣವೂ ವ್ಯವಸ್ಥೆಯನ್ನ ಸರಿಪಡಿಸಿದೆ. ಆದರೆ ವಂಚಕರ ಮೂಲಭೂತ ಆಸೆ, ಅಂದ್ರೆ ಸುಲಭವಾಗಿ ಹಣ ಮಾಡುವ ದುರಾಸೆ, ಇನ್ನೂ ಜೀವಂತವಾಗಿದೆ. ಇಂದಿನ ಡಿಜಿಟಲ್ ಯುಗದಲ್ಲಿ ಅದು ಹೊಸ ರೂಪ ಪಡೆದಿದೆ. ಅದೇ ಪಂಪ್ ಅಂಡ್ ಡಂಪ್ ಸ್ಕೀಮ್ಗಳು.
ಇದು ಇಂದಿನ ಸಣ್ಣ ಹೂಡಿಕೆದಾರರು ಎದುರಿಸ್ತಿರುವ ಅತಿ ದೊಡ್ಡ ಅಪಾಯಗಳಲ್ಲಿ ಒಂದು. ಇದರ ತಂತ್ರ ಬಹಳ ಸರಳ, ಆದರೆ ಅತ್ಯಂತ ಪರಿಣಾಮಕಾರಿ.
ಏನದು?
ವಂಚಕರು ಮೊದಲು ಯಾವುದೇ ವ್ಯವಹಾರವಿಲ್ಲದ, ಅಷ್ಟೇನೂ ಜನಪ್ರಿಯವಲ್ಲದ ಸಣ್ಣ ಕಂಪನಿಗಳ ಷೇರುಗಳನ್ನು, ಅಂದ್ರೆ ಪೆನ್ನಿ ಸ್ಟಾಕ್ಸ್ ಅನ್ನ, ಕಡಿಮೆ ಬೆಲೆಗೆ ದೊಡ್ಡ ಪ್ರಮಾಣದಲ್ಲಿ ಖರೀದಿಸ್ತಾರೆ.
ಸರಿ, ಮೊದಲು ತಾವೇ ಖರೀದಿಸ್ತಾರೆ. ಆಮೇಲೆ?
ಆಮೇಲೆ ಶುರುವಾಗುತ್ತೆ ಅಸಲಿ ಆಟ. ವಾಟ್ಸಾಪ್, ಟೆಲಿಗ್ರಾಮ್, ಯೂಟ್ಯೂಬ್ ಚಾನೆಲ್ಗಳ ಮೂಲಕ ಆ ಕಂಪನಿಯ ಬಗ್ಗೆ ಸುಳ್ಳು ಸುದ್ದಿಗಳನ್ನು ವ್ಯವಸ್ಥಿತವಾಗಿ ಹಬ್ಬಿಸ್ತಾರೆ.
ದೊಡ್ಡ ಕಾಂಟ್ರಾಕ್ಟ್ ಸಿಕ್ಕಿದೆ ಅಥವಾ ದೊಡ್ಡ ಇನ್ವೆಸ್ಟರ್ ಬರ್ತಿದ್ದಾರೆ ಅನ್ನೋ ತರದ ನಕಲಿ ಟಿಪ್ಸ್.
ಹೌದು, ಇದನ್ನು ನಂಬಿ ಸಾಮಾನ್ಯ ಹೂಡಿಕೆದಾರರು ಆ ಷೇರುಗಳನ್ನು ಖರೀದಿಸಲು ಶುರು ಮಾಡ್ತಾರೆ. ಇದರಿಂದ ಬೇಡಿಕೆ ಹೆಚ್ಚಾಗಿ ಷೇರಿನ ಬೆಲೆ ಕೃತಕವಾಗಿ ಏರ್ತೊಡಗುತ್ತದೆ. ಇದೇ ಪಂಪ್.
ಬೆಲೆ ಏರಿದಾಗ ಸಾಮಾನ್ಯ ಹೂಡಿಕೆದಾರರು ಲಾಭದ ಆಸೆಯಿಂದ ಇನ್ನಷ್ಟು ಖರೀದಿಸಲು ಮುಗಿಬೀಳ್ತಾರೆ.
ಆಗ ವಂಚಕರು ತಮ್ಮ ಬಳಿಯಿದ್ದ ಎಲ್ಲಾ ಷೇರುಗಳನ್ನ ಆ ಏರಿದ ಬೆಲೆಗೆ ಮಾರಾಟ ಮಾಡಿ ದೊಡ್ಡ ಲಾಭ ಮಾಡಿಕೊಂಡು ಹೊರನಡೀತಾರೆ. ಇದೇ ಡಂಪ್ ಅಲ್ವಾ?
ಎಕ್ಸಾಕ್ಟ್ಲಿ. ಅವರು ಮಾರಾಟ ಮಾಡಿದ ತಕ್ಷಣ ಬೆಲೆ ಪಾತಾಳಕ್ಕೆ ಕುಸಿಯುತ್ತದೆ. ಕೊನೆಗೆ ಆ ಷೇರುಗಳನ್ನು ಖರೀದಿಸಿದ ಸಣ್ಣ ಹೂಡಿಕೆದಾರರು ತಮ್ಮ ಎಲ್ಲಾ ಹಣವನ್ನು ಕಳೆದುಕೊಳ್ತಾರೆ.
ಹಾಗಾದ್ರೆ ಈ ಎಲ್ಲಾ ಕಥೆಗಳಿಂದ ಒಬ್ಬ ಸಾಮಾನ್ಯ ಹೂಡಿಕೆದಾರನು ಕಲಿಯಬೇಕಾದ ಪ್ರಮುಖ ಪಾಠಗಳೇನು?
ಮೊದಲನೆಯದು ಮತ್ತು ಅತ್ಯಂತ ಮುಖ್ಯವಾದದ್ದು, ಯಾವುದಾದರೂ ಷೇರು ಯಾವುದೇ ಸ್ಪಷ್ಟ ಕಾರಣವಿಲ್ಲದೆ ಅತಿ ವೇಗವಾಗಿ ಏರುತ್ತಿದ್ರೆ ಅದರ ಬಗ್ಗೆ ಯಾವಾಗಲೂ ಸಂಶಯದಿಂದಿರಿ. ಗೆಟ್ ರಿಚ್ ಕ್ವಿಕ್ ಅನ್ನೋದು ಮಾರುಕಟ್ಟೆಯಲ್ಲಿ ಒಂದು ಭ್ರಮೆ ಅಷ್ಟೇ.
ಸರಿ, ಎರಡನೇ ಪಾಠ, ಯಾರನ್ನು ನಂಬಬೇಕು?
ಕಂಪನಿಯ ಅಧಿಕೃತ ಮತ್ತು ಆಡಿಟ್ ಮಾಡಿದ ಹಣಕಾಸು ವರದಿಗಳನ್ನು ಮಾತ್ರ ನಂಬಬೇಕು. ಯಾರೋ ಹೇಳಿದ್ರು, ವಾಟ್ಸಾಪ್ನಲ್ಲಿ ಸುದ್ದಿ ಬಂತು ಅಂತ ಹೂಡಿಕೆ ಮಾಡುವುದು ತುಂಬಾ ಅಪಾಯಕಾರಿ.
ಮೂರನೇದಾಗಿ, ನಾವು ಯಾರ ಮೂಲಕ ಹೂಡಿಕೆ ಮಾಡುತ್ತೇವೆ ಅನ್ನೋದು ಕೂಡ ಮುಖ್ಯವಲ್ವೇ?
ಖಂಡಿತ. ಯಾವಾಗಲೂ ಸೆಬಿ ನೋಂದಾಯಿತ ಬ್ರೋಕರ್ಗಳ ಮೂಲಕವೇ ಹೂಡಿಕೆ ಮಾಡಿ.
ಮತ್ತು ಕೊನೆಯದಾಗಿ, ಆ ಒಂದು ಸುವರ್ಣ ನಿಯಮ.
ಹೌದು, ಖಚಿತ ಲಾಭ, ಗ್ಯಾರಂಟಿ ಪ್ರಾಫಿಟ್ ಎಂಬ ಮಾತುಗಳನ್ನು ಯಾರೇ ಹೇಳಿದ್ರೂ ನಂಬಬೇಡಿ. ಷೇರು ಮಾರುಕಟ್ಟೆಯಲ್ಲಿ ಗ್ಯಾರಂಟಿ ಎಂಬ ಪದಕ್ಕೆ ಜಾಗವೇ ಇಲ್ಲ.
ಅದ್ಭುತವಾಗಿ ಸಂಕ್ಷಿಪ್ತಗೊಳಿಸಿದ್ರಿ. ಇಂದು ನಾವು ನೋಡಿದಂತೆ ಭಾರತದ ಷೇರು ಮಾರುಕಟ್ಟೆ ಪ್ರತಿ ದೊಡ್ಡ ಹಗರಣದ ನಂತರವೂ ಪಾಠಗಳನ್ನು ಕಲಿಯುತ್ತಾ ತನ್ನನ್ನು ತಾನು ಬಲಪಡಿಸಿಕೊಳ್ಳುತ್ತಾ ಬಂದಿದೆ.
ನಿಜ, ವ್ಯವಸ್ಥೆ ನಿರಂತರವಾಗಿ ವಿಕಸನಗೊಳ್ಳುತ್ತಿದೆ. ಆದರೆ ಇಲ್ಲಿ ಒಂದು ಪ್ರಮುಖ ಪ್ರಶ್ನೆ ಉಳಿಯುತ್ತದೆ.
ಏನು?
ಕಾನೂನುಗಳು ಮತ್ತು ತಂತ್ರಜ್ಞಾನ ಎಷ್ಟೇ ಬದಲಾದರೂ ಮಾನವನ ಮೂಲ ಪ್ರವೃತ್ತಿಗಳಾದ ದುರಾಸೆ ಮತ್ತು ಸುಲಭವಾಗಿ ಹಣ ಮಾಡುವ ಆಸೆ ಬದಲಾಗಿದೆಯೇ? ಬಹುಶಃ ಇಲ್ಲ. ಹಾಗಾದರೆ ಮುಂದಿನ ದಿನಗಳಲ್ಲಿ ಹೊಸ ಮಾದರಿಯ ವಂಚನೆಗಳು ಯಾವ ರೂಪದಲ್ಲಿ ಬರಬಹುದು ಮತ್ತು ಅದನ್ನು ತಡೆಯಲು ಇಂದಿನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಬ್ಲಾಕ್ ಚೈನ್ನಂತಹ ತಂತ್ರಜ್ಞಾನಗಳು ಕೇವಲ ಒಂದು ಸಾಧನವಾಗುತ್ತವೆಯೇ, ಅಥವಾ ಅದೇ ತಂತ್ರಜ್ಞಾನಗಳು ವಂಚನೆಗೆ ಹೊಚ್ಚ ಹೊಸ, ಇನ್ನಷ್ಟು ಸಂಕೀರ್ಣವಾದ ದಾರಿಗಳನ್ನು ತೆರೆಯುತ್ತವೆಯೇ? ಇದು ನಾವೆಲ್ಲ.